ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರನ್ನು ಇಂದು ಈ ಬಿಳಿ ತೊನ್ನು ಲ್ಯೂಕೋಡರ್ಮಾ ಶ್ವೇತಕುಷ್ಠ ಎಂದು ಕರೆಯಬಹುದಾದ ಒಂದು ಚರ್ಮ ಕಾಯಿಲೆಯ ಸಮಸ್ಯೆಗೆ ಈ ನಮ್ಮ ಕಪೋತಗಿರಿಯ ಪಾರಂಪರಿಕ ವೈದ್ಯರುಗಳಲ್ಲಿ ಪ್ರಚಲಿತವಿರುವ ನಾಟಿ ಪಾರಂಪರಿಕ ಪದ್ಧತಿಯ ಒಂದು ಬಾಹ್ಯ ಲೇಪನದ ಔಷಧವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಈ ಸಂಚಿಕೆಯನ್ನು ಮಾಡುತ್ತಿದ್ದೇನೆ. ಹಾಗಾದರೆ ಈ ಬಾಹ್ಯ ಲೇಪನದ ಉಪಯೋಗಕ್ಕೆ ಬರುವ ಮೂಲಿಕೆಯ ಪರಿಚಯ ಇಲ್ಲಿದೆ. ವೀಕ್ಷಕರೇ, ಈ ಮೂಲಿಕೆ ನೀವು ಎಲ್ಲೆಂದರಲ್ಲಿ ಸಾಕಷ್ಟು ನೋಡಿರುತ್ತೀರಿ. ಇದು ಎಕ್ಕೆ ಗಿಡ, ಅರ್ಕ, ರವಿಪ್ರಿಯ ಮುಂತಾದ ಹೆಸರಿನಿಂದ ಇದನ್ನು ಕರೆಯುತ್ತಾರೆ. ಇದರಲ್ಲಿ ಮೂರು ಪ್ರಭೇದಗಳು. ದೊಡ್ಡದಾಗಿ ಹೂವು ಬಿಡುವ ನೀಲಿ ಬಣ್ಣದ ಹೂವುಗಳನ್ನು ಬಿಡುವ ಒಂದು, ಮತ್ತು ಬಿಳಿ ಹೂಗಳನ್ನು ಬಿಡುವುದು ಇನ್ನೊಂದು. ಸಾಧಾರಣ ಗುಲಾಬಿ ರಂಗಿನ ದುಂಡನೆಯ ಬಟ್ಟಲು ಆಕೃತಿಯ ಹೂಗಳನ್ನು ಬಿಡುವ ಒಂದು ಪ್ರಭೇದ. ಹೀಗೆ ಒಟ್ಟು ಈ ಎಕ್ಕದ ಗಿಡದಲ್ಲಿ ಮೂರು ಪ್ರಭೇದಗಳು ಬರುತ್ತವೆ. ಈ ನಾವು ಹೇಳ ಹೊರಟಿರುವ ಈ ಬಿಳಿ ತೊನ್ನು ಈ ಕಾಯಿಲೆಗೆ ಬಿಳಿ ಎಕ್ಕದ ಗಿಡದ ಎಲೆಗಳಾದರೆ ತುಂಬ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತವೆ ಎಂದು ಅನುಭವದಿಂದ ಸಿದ್ಧವಾಗಿದ್ದು, ವೀಕ್ಷಕರೇ, ಈ ಗಿಡದಲ್ಲಿ ಈ ಎಲೆಗಳು, ಹಸುರಾದ ಎಲೆಗಳು ಪಕ್ವವಾಗಿ ಈ ಬಗೆಯ ಹಳದಿ ವರ್ಣಕ್ಕೆ ತಿರುಗಿದ ಮೇಲೆ ಈ ಔಷಧಿ ಪ್ರಯೋಜನಕ್ಕೆ ಬರುತ್ತವೆ. ಈ ಎಲೆಗಳನ್ನು ಹಳದಿ ವರ್ಣಕ್ಕೆ, ಸಂಪೂರ್ಣ ಹಳದಿ ವರ್ಣಕ್ಕೆ ತಿರುಗಿದ ಎಲೆಗಳನ್ನು ಮಾತ್ರ ಆರಿಸಿಕೊಳ್ಳಬೇಕು. ಸ್ವಲ್ಪ ಕೂಡ ಹಸಿರು ಇರಬಾರದು. ಹೀಗೆ ಹಳದಿ ವರ್ಣಕ್ಕೆ ತಿರುಗಿದ ಎಲೆಗಳನ್ನು ಆರಿಸಿಕೊಂಡು ಇವುಗಳನ್ನು ನೆರಳಿನಲ್ಲಿ ಒಣಗಿಸಿ ಚೂರ್ಣ ಮಾಡಿಕೊಂಡು ತುಂಬ ನಯವಾದ ಸೂಕ್ಷ್ಮವಾದ ಚೂರ್ಣವನ್ನು ಮಾಡಿಕೊಳ್ಳಬೇಕು. ಈ ಚೂರ್ಣವನ್ನು ಕೊಬ್ಬರಿ ಎಣ್ಣೆಯಲ್ಲಿ ಕಲಿಸಿ ಮಲಹಂ ಮಾಡಿಕೊಂಡು ಈ ಬಿಳಿ ತೊನ್ನು ಆದ ಭಾಗಕ್ಕೆ ಈ ಮಲಹಮ್ಮನ್ನು ಕೆಲವು ತಿಂಗಳುಗಳ ಕಾಲ ಲೇಪಿಸುತ್ತಾ ಬರುವುದಾದರೆ ಮತ್ತು ಊಟದಲ್ಲಿ ಸ್ವಲ್ಪ ಹುಳಿ ಮತ್ತು ಉಪ್ಪನ್ನು, ಮಸಾಲೆ ಮತ್ತು ಕರಿದ ಪದಾರ್ಥಗಳನ್ನು ವರ್ಜ್ಯ ಮಾಡಿ ಸಾಧಾರಣ ಸಹಜವಾದ ಪ್ರಾಕೃತಿಕವಾದ ಸೌಮ್ಯ ಸಾತ್ವಿಕ ಊಟವನ್ನು ಮಾಡುತ್ತಾ ಪಥ್ಯ ಪಾಲಿಸುವುದಾದರೆ ಈ ಬಿಳಿ ತೊನ್ನು ಹೊಸದಾಗಿ ಬಂದಿರುವ ಸುಮಾರು 6 ತಿಂಗಳ ಕಾಲ 1 ವರ್ಷದ ಒಳಗೆ ಬಂದಿರುವುದನ್ನು ಹೊಸದಾಗಿ ಬಂದಿರುವುದು ಎಂದು ಹೇಳುತ್ತಾರೆ. ಖಂಡಿತ ಗುಣವಾಗಿಯೇ ತೀರುತ್ತದೆ. ಮತ್ತು ಈ ತುಂಬ ಹಳೆಯದ್ದು, ವರ್ಷ, 2 ವರ್ಷ, 5 ವರ್ಷ, 10 ವರ್ಷ ಹೀಗೆ ಸಮಯ ಗತಿಸಿ ಬಹುದಿನಗಳಿಂದ ಕಾಡುತ್ತಿರುವ ಮತ್ತು ಯಾವುದೇ ಚಿಕಿತ್ಸಾ ಕ್ರಮದಲ್ಲಿಯೂ ಗುಣವಾಗುತ್ತಿರುವುದಿಲ್ಲ. ಔಷಧಿ ಕಾರ್ಯ ನಡೆದಿರುವಾಗ ಹೋದಂತೆ ತೋರುತ್ತದೆ, ಮತ್ತೆ ಪ್ರತ್ಯಕ್ಷವಾಗುತ್ತದೆ. ಈ ಥರ ನಿರಂತರ ಕಾಡುವ ಈ ಬಿಳಿ ತೊನ್ನಿನ ದೀರ್ಘಕಾಲದ ಸಮಸ್ಯೆ ಉಳ್ಳವರು ಈ ಗಿಡದ ಹಣ್ಣೆಲೆಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಸುಮಾರು 200, 250 ಎಲೆಗಳನ್ನು, ಅಂದರೆ ತಮ್ಮ ದೇಹದ ಎಷ್ಟು ಭಾಗವನ್ನು ಈ ಬಿಳಿ ತೊನ್ನು ಆಕ್ರಮಿಸಿದೆ ಎನ್ನುವುದರ ಮೇಲೆ ಎಷ್ಟು ಔಷಧಿಯನ್ನು ಮಾಡಿಕೊಳ್ಳಬೇಕೆಂಬುದು ಅವರ ವಿವೇಚನೆಗೆ ಬಿಟ್ಟಿದ್ದು. ಸುಮಾರು ಸಹಜವಾಗಿ ನಾನು ಹೇಳುವುದು ಏನೆಂದರೆ ಸುಮಾರು 100ರಿಂದ 200 ಎಲೆಗಳನ್ನು, ಈ ಹಣ್ಣೆಲೆಗಳನ್ನು ಆರಿಸಿಕೊಂಡು ಬರಬೇಕು. ಮತ್ತು ಈ ಹಣ್ಣೆಲೆಗಳನ್ನು ನೀವು ತಂದು ಹಣ್ಣೆಲೆಗಳನ್ನು ತೂಕ ಮಾಡಿ ಎಷ್ಟು ತೂಕವಿರುತ್ತದೆಯೋ ಅಷ್ಟೇ ತೂಕದಷ್ಟು ಈ ಆಯುರ್ವೇದ ಔಷಧಿ ಮಾರುವ ಅಂಗಡಿಯಲ್ಲಿ ಬಾವಂಚಿ ಬೀಜ ಮತ್ತು ಕಾಡು ಜೀರಿಗೆ ಅಥವಾ ಕಪ್ಪು ಜೀರಿಗೆ ಎಂಬ ಎರಡು ವಸ್ತುಗಳು ಸಿಗುತ್ತವೆ. ಇವುಗಳನ್ನು ಈ ಎಲೆಗಳು ಎಷ್ಟು ತೂಕದವಾಗಿರುತ್ತವೆಯೋ ಅಷ್ಟೇ ತೂಕದಷ್ಟು ಬಾವಂಚಿ ಬೀಜ ಮತ್ತು ಕರಿ ಜೀರಿಗೆಯ ಬೀಜಗಳನ್ನು ತೆಗೆದುಕೊಂಡು ಬಂದು ಇದರ ಜೊತೆಗೆ ಒಂದು ಕುಂಬಾರರ ಮನೆಗೆ ಹೋಗಿ ಒಂದು ಹೊಸ ಗಡಿಗೆ ಮತ್ತು ಅದಕ್ಕೆ ಒಂದು ಮುಚ್ಚಳವನ್ನು ತೆಗೆದುಕೊಂಡು ಬಂದು ಈ ಗಡಿಗೆಯಲ್ಲಿ ಈ ಬಾವಂಚಿ ಬೀಜ ಮತ್ತು ಕಾಡು ಜೀರಿಗೆ ಬೀಜ ಮತ್ತು ಈ ಎಕ್ಕದ ಹಣ್ಣೆಲೆಗಳನ್ನು ಹಾಕಿ ಅದರ ಮೇಲೆ ಸುಮಾರು 5 ಲೀಟ್ರಿನಷ್ಟು ಗೋಮೂತ್ರವನ್ನು ಹಾಕಿ ಈ ಗಡಿಗೆಯನ್ನು ಒಲೆಯ ಮೇಲಿಟ್ಟು ಮಂದ ಉರಿಯಲ್ಲಿ ಪಾಕ ಮಾಡಬೇಕು. ಪಾಕ ಮಾಡುತ್ತಾ ಮಾಡುತ್ತಾ ಈ ಗೋಮೂತ್ರ ಇರುವ ಪ್ರಮಾಣ ಕುದಿದು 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 ಈ ಬೀಜಗಳು ಮತ್ತು ಹಣ್ಣಾದ ಎಲೆಗಳು ನರಮಾಗಿ ಪಕ್ವವಾಗಿ ಬೆಂದು ಒಂದು ಮುದ್ದೆಯ ಥರ ಆಗಿರುತ್ತವೆ. ನಂತರ ಈ ಗೋಮೂತ್ರ ಎಲ್ಲ ಇಂಗಿದ ಮೇಲೆ ಈ ಗಡಿಗೆಯನ್ನು ಒಲೆ ಮೇಲಿಂದ ಕೆಳಗಿಳಿಸಿ ಆ ಗಡಿಗೆಯ ಒಳಭಾಗದಲ್ಲಿರುವ ಔಷಧಿ ವಸ್ತುಗಳನ್ನು ತೆಗೆದು ಸ್ವಲ್ಪ ಹಸಿ ಇರುವಾಗಲೇ ಕಲ್ಲಿನ ಮೇಲೆ ಹಾಕಿ ಚೆನ್ನಾಗಿ ರುಬ್ಬಿ ಚಟ್ನಿಯಂತೆ ಮಾಡಿ ಆನಂತರ ಅದನ್ನು ನೆರಳಿನಲ್ಲಿಟ್ಟು ಒಣಗಿಸಿಕೊಳ್ಳಬೇಕು. ನೆರಳಿನಲ್ಲಿ ಒಣಗಿದ ಮೇಲೆ ಈ ಚೂರ್ಣವನ್ನು ಮಿಕ್ಸಿಗೆರೆ ಆಗಲಿ ಅಥವಾ ಕಲ್ಲಿನ ಮೇಲೆ ಆಗಲಿ ಸೂಕ್ಷ್ಮವಾಗಿ ಅರೆದು ಪೌಡ್ರ್ ತಯಾರಿಸಿ ಆ ಪೌಡ್ರಿಗೆ ಕೊಬ್ಬರಿ ಎಣ್ಣೆ ಅಥವಾ ಕರಂಜ ಎಣ್ಣೆ ಅಥವಾ ಬಾವಂಚಿ ಎಣ್ಣೆ ಮೂರರಲ್ಲಿ ಯಾವುದಾದರೊಂದು ಎಣ್ಣೆಯನ್ನು ಹಾಕಿ ಕಲಸಿ, ಚೆನ್ನಾಗಿ ಕಲಸಿ ಮಲಹಂ ಮಾಡಿಟ್ಟುಕೊಂಡು ಒಂದು ಗಾಜಿನ ಬಾಟಲಿಯಲ್ಲಿ, ಅಗಲ ಬಾಯುಳ್ಳ ಗಾಜಿನ ಬಾಟಲಿಯಲ್ಲಿ ಹಾಕಿಟ್ಟುಕೊಂಡು ಪ್ರತಿನಿತ್ಯ ಈ ಬಿಳಿ ತೊನ್ನು ಆಕ್ರಮಿತ ಭಾಗವನ್ನು ಸ್ವಚ್ಛದಾಗಿ ತೊಳೆದು ಅದರ ಮೇಲೆ ಈ ಮಲಹಮನ್ನು ಲೇಪಿಸುತ್ತಾ ಬರುವುದಾದರೆ ತುಂಬ ಹಳೆಯ ಕಾಲದ ಬಿಳಿಯ ತೊನ್ನು ಕೂಡ ಕ್ರಮೇಣವಾಗಿ ಸಂಪೂರ್ಣ ಗುಣವಾಗಿಯೇ ತೀರುತ್ತದೆ ಎಂದು ನಮ್ಮ ಪರಂಪರೆಯ ಅನುಭವದಲ್ಲಿ ಇದು ಸಿದ್ಧವಾದ್ದರಿಂದ ಈ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ ವೀಕ್ಷಕರೇ. ಇದು ಅಲ್ಲದೆ ಈ ಎಕ್ಕದ ಹಣ್ಣೆಲೆಗಳ ಅಥವಾ ಈ ಎಕ್ಕದ ಗಿಡದ ಅನಂತ ಪ್ರಯೋಗಗಳಲ್ಲಿ ಇನ್ನೊಂದೇ ಒಂದು ಪ್ರಯೋಗವನ್ನು ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಈ ಗಿಡದ ಈ ಅಸ್ತಮಾ, ದಮ್ಮು, ಕೆಮ್ಮು, ಹೊಟ್ಟೆಯಲ್ಲಿ ಗಂಟು, ಹೊಟ್ಟೆ ನೋವು, ಅಜೀರ್ಣ, ಅಗ್ನಿಮಾಂದ್ಯ ಇತ್ಯಾದಿ ಮಲಬದ್ಧತೆ ಸಮಸ್ಯೆಯಿಂದ ಬಳಲುವವರು, ವಿಶೇಷವಾಗಿ ಈ ಕೆಮ್ಮು, ದಮ್ಮು, ಅಸ್ತಮಾ ತೊಂದರೆಯಿಂದ ಬಳಲುತ್ತಿರುವವರು ಈ ಗಿಡದ ಹಣ್ಣೆಲೆಗಳನ್ನು ಸುಮಾರು 100 ಹಣ್ಣೆಲೆಗಳನ್ನು ಆರಿಸಿಕೊಂಡು ಬಂದು ಇವುಗಳನ್ನು ಸ್ವಚ್ಛದಾಗಿ ಒರೆಸಿ ಇದರ ಮೇಲಿರುವ ಕಸಕಡ್ಡಿಯನ್ನೆಲ್ಲ ತೆಗೆದುಹಾಕಿ ಈ ಗಿಡದ ಎಲೆಗಳನ್ನು ಇವುಗಳ ಮೇಲೆ ಈ ಹಸಿ ಎಲೆಗಳ ಮೇಲೆ ಈ ಸೈಂಧವ ಲವಣ ಮತ್ತು ಅರಿಶಿಣ ಕೊಂಬು ಮತ್ತು ಸುಣ್ಣ ಈ ಮೂರು ವಸ್ತುಗಳನ್ನು ಸಮಭಾಗ ತೆಗೆದುಕೊಂಡು ಅರಿಶಿಣ ಕೊಂಬು ಪುಟ್ಟಿ ಮಾಡಿದ ಚೂರ್ಣ ಮತ್ತು ಸೈಂಧವ ಲವಣದ ಚೂರ್ಣ ಮತ್ತು ಈ ಚೂರ್ಣವನ್ನೆಲ್ಲ ಸುಣ್ಣದ ಚೂರ್ಣ ಇವುಗಳನ್ನು ಸ್ವಲ್ಪ ನೀರು ಹಾಕಿ ಅರೆದು ಈ ಎಲೆಗಳ ಮುಂಭಾಗ ಮತ್ತು ಹಿಂಭಾಗಕ್ಕೆ ಚೆನ್ನಾಗಿ ಲೇಪಿಸಿ ಈ ಎಲೆಗಳನ್ನು ನೆರಳಿನಲ್ಲಿಟ್ಟು ಒಣಗಿಸಬೇಕು. ಒಣಗಿಸಿದ ನಂತರ ಒಂದು ಹೊಸ ಗಡಿಗೆಯನ್ನು ತೆಗೆದುಕೊಂಡು ಬಂದು ಆ ಗಡಿಗೆಯಲ್ಲಿ ಈ ಎಲೆಗಳನ್ನು ತುಂಬಿ, ಈ ಎಲೆಗಳನ್ನು ಗಡಿಗೆಯಲ್ಲಿ ತುಂಬಿದ ಮೇಲೆ ಗಡಿಗೆಯ ಬಾಯಿಗೆ ಮುಚ್ಚಳವನ್ನಿಟ್ಟು ಆ ಮುಚ್ಚಳವನ್ನು ಚೆನ್ನಾಗಿ ಭದ್ರಪಡಿಸಿ ಅದಕ್ಕೆ ಕೆಮ್ಮಣ್ಣು ಬಟ್ಟೆಯನ್ನು ಸುತ್ತಿ ಹೊರಗಿನ ಗಾಳಿ ಒಳಗೆ ಹೋಗದಂತೆ, ಒಳಗಿನ ವಸ್ತುಗಳ ಸುಟ್ಟ ವಾಸನೆ ಹೊರಗೆ ಬರದಂತೆ ಭದ್ರಪಡಿಸಿ ಇದನ್ನು ಸುಮಾರು 30 kg ಈ ಆಕಳ ಸಗಣಿಯನ್ನು ಒಣಗಿಸಿದ ಬೆರಣಿಗಳ ಮಧ್ಯೆ ಇಟ್ಟು ಬೆಂಕಿ ಹಚ್ಚಿ ಸುಡಬೇಕು. ಸುಮಾರು 2 ದಿನಗಳ ಕಾಲ ಈ ಬೆಂಕಿ ಸತತವಾಗಿ ಉರಿದು ಸಂಪೂರ್ಣ ತಣ್ಣಗಾದ ಮೇಲೆ ಈ ಬೂದಿ ಒಳಗಿನಿಂದ ಈ ಗಡಿಗೆಯನ್ನು ತೆಗೆದು ಆ ಗಡಿಗೆಯ ಸೀಲನ್ನು ಒಡೆದು ಅದರ ಒಳಭಾಗದಲ್ಲಿರುವ ಔಷಧಿಯನ್ನು ತೆಗೆದುಕೊಂಡು ಕಲ್ಲಿನ ಮೇಲೆ ಹಾಕಿ ನುಣ್ಣಗೆ ಅರೆದು ಪೌಡ್ರನ್ನಾಗಿ ತಯಾರಿಸಿಟ್ಟುಕೊಂಡು ಈ ಅಸ್ತಮಾ, ಕೆಮ್ಮು, ದಮ್ಮು ಮತ್ತು ಹೊಟ್ಟೆಯಲ್ಲಿ ಗಂಟು, ಈ ನೀರು ಬೆಲ್ಲೆ, ಅಗ್ನಿಮಾಂದ್ಯ, ಅಜೀರ್ಣ, ಗ್ಯಾಸ್ ಟ್ರಬಲ್ಲು ಮತ್ತು ಮಲಬದ್ಧತೆ ಸಮಸ್ಯೆ ಉಳ್ಳವರು ದೊಡ್ಡವರಾದರೆ ಒಂದು ಹೊತ್ತಿಗೆ 3 ಗ್ರಾಮಿನಷ್ಟು ಪುಡಿಯನ್ನು ಬಿಸಿ ನೀರಿನಲ್ಲಿ ಹಾಕಿಕೊಂಡು ಕುಡಿಯಬೇಕು. ದಿನಕ್ಕೆ 2 ಸಾರಿ. 12 ವರ್ಷದ ಮಕ್ಕಳಾದರೆ 1 ಗ್ರಾಮಿನಷ್ಟು, ಅದಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಾದರೆ ಅರ್ಧ ಗ್ರಾಮಿನಷ್ಟು ಸುಮಾರು 30ರಿಂದ 50 ml ಬಿಸಿ ನೀರಿನಲ್ಲಿ ಹಾಕಿಕೊಂಡು ಕುಡಿಯುತ್ತಾ ಬರುವುದಾದರೆ ಈ ಅಸ್ತಮಾ, ಕೆಮ್ಮು, ದಮ್ಮಿನ ಸಮಸ್ಯೆ ಶಾಶ್ವತವಾಗಿ ಗುಣವಾಗುತ್ತದೆ ಎಂಬುದು ಈ ಕಪೋತಗಿರಿಯ ನಾಟಿ ಪಾರಂಪರಿಕ ವೈದ್ಯರಲ್ಲಿ ಪ್ರಚಲಿತರುವ ಈ ಮನಗಂಡ ಔಷಧಿಯನ್ನು ಎಲ್ಲರೂ ಬಳಸಿಕೊಂಡು ಈ ಸಮಸ್ಯೆಯಿಂದ ಮುಕ್ತರಾಗಬೇಕೆಂದು ನಿಮ್ಮೊಂದಿಗೆ ಈ ವಿಷಯವನ್ನು ಹಂಚಿಕೊಂಡು ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.